ಹಳ್ಳಿ ಸೊಸೆ ವರ್ಸಸ್ ಸಿಟಿ ಸೊಸೆ ನೂತನವಾಗಿ ಆರಂಭವಾಗಿರುವ ಹೊಸ ಸ್ಟೋರಿಗೆ ನನ್ನ ಪ್ರೀತಿಯ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಯಾರು ಇವರು ಅಂತ ನೋಡ್ತಾ ಇದ್ದೀರಾ? ಇವರೇ ನೋಡಿ, ಈ ಮನೆ ಯಜಮಾನಿ. ಏಯ್ಟೀಸ್ ನೈಂಟೀಸ್ ಸ್ಟೋರಿ ಶುರು ಮಾಡೋಣವೇ?
ಅವ್ವ ಊಟ ಮಾಡ್ದವ?
ಆಲೆ ನಿನ್ನ ಎತ್ತಿ ಮಾಡಿ ದಬಾಕಿದ್ದಾಳ ಉಣಕ್ಕೆ. ಓಲ ಒಳ ಕುತ್ಕೊಂಡು ಅದೇನು ಮಾಡ್ತಿದ್ದಾಳೆ ನೋಡಲ್ಲ, ಒದಿನ ತಿಕ್ಕದ್ಮೇಕೆ. ಅಲ್ಲ, ನೀನು ಹೊಡಿತಾ ಬಡಿತಾ ಬಂದಿದ್ರೆ ಅವಳು ಇಷ್ಟು ಮಟ್ಟಿಗೆ ಆಯ್ತಿತ್ತಿಲ್ಲ. ಹೇಳೋರು ಕೇಳೋರು ಇಲ್ಲ ಅಂದರೆ ಎಲ್ರದ್ದು ಇಷ್ಟಯ.
ಹಾಂ, ಹೇಳ್ತೀನಿ ಸುಮ್ಮನಿರವ.
ನನ್ನೇ ಸುಮ್ಮನಿರ್ತೀಯಲ್ಲ ನೀನು? ಹಾಂ, ನನ್ನೇ ಸುಮ್ಮನಿರ್ತೀಯ ನೀನು? ಅಲ್ಲ ಮುಂಡೆ ಮಗನೇ, ನೀನು ಓದಿ ನಿನ್ನ ತಮ್ಮನಂಗೆ ಒಳ್ಳೆ ಕೆಲಸ ತಕೊಂಡು ಸಿಟಿಲಿದ್ದಿದ್ರೆ ಇವತ್ತು ಯಾಕ್ಲಬೇಕಾಗಿತ್ತು ಈ ವನವಾಸು?
ಏನು ಮಾಡಿಯವ, ನನ್ನ ತಲೆಗೆ ವಿದ್ಯೆ ಹತ್ನಿಲ್ಲ.
ಅದಕ್ಕೆ ಈಗ ಹೋಗು, ಹೊಲ ಉಳ್ತಾ ಇರೋದು ನೀನು. ನೋಡು ನಿನ್ನ ತಮ್ಮನ್ನ ನೋಡಿ ಕಲ್ತ್ಕೊ. ಸಿಟಿ ಓದಿ ಸಿಟಿಗೆ ಸೇರ್ಕೊಂಡು ಹೆಂಗೆ ಬದುಕು ಬಾಳ ಹೆಂಗೆ ಉದ್ಧಾರ ಮಾಡ್ತಾ ಇದ್ದಾನು ಅಂತ. ನೀನು ಯೋಗ್ಯತೆಗೆ ಹಬ್ಬಕ್ಕೊಂದು ಬಣ್ಣ ಒಡ್ಸಕ್ಕೂ ಆಯ್ತಿತ್ತಿಲ್ಲ. ಅವನಾಗಿರೋದಕ್ಕೆ ಬಣ್ಣ ಒಡ್ಸಿ ಹಬ್ಬ ಮಾಡ್ತೇವನೆ. ಅಲ್ಲಕಲ್ಲ, ದುಡ್ಡು ಕಾಸು ಕೊಡೋಣ ಅವನು, ಮನೆ ಭಂಗ ಮಾಡ್ಕೊಂಡು ಹೋಗೋಣ ಅವನು, ಅಲ್ಲಿದ್ರು ಸಾಮಾನು ಸರಂಜಿ ಎಲ್ಲ ತಕೊಡೋದು ಅವನು. ಒಂಚೂರಾರ ಜ್ಞಾನ ಇಲ್ಬಿಡ್ಲ ನಿಮಗೆ? ಒಂಚೂರು ಹಿಟ್ಟು ಮಾಡಿ ಇಕ್ಕ ಕಷ್ಟವ ನಿಮಗೆ?
ಅವ್ವ ಇದೇನವ ಹಿಂಗಂತೀಯ, ಆರಂಭ ಮಾಡೋದೆಲ್ಲ ನೀನೇ ಇಸ್ಕೊತೀಯ, ನಾನೇನವ ಮಾಡನೆ, ಇಸಿ ಇಸಿ ಅವನಿಗೆ ಕೊಡ್ತೀಯ. ಆರಂಭ ಮಾಡೋ ದುಡ್ಡು ಮಡಿಕೊಂಡ್ರೆ ನಮ್ಗಾಯ್ಕಿಲ್ವಾ?
ಓಹೋಹೋ, ಪರವಾಗಿಲ್ವಲ್ಲ. ಚಾಡಿ ಹೇಳುದ್ಲಾ? ಚಾಡಿ ಹೇಳಿ ಆಲೆ ನಿನ್ನ ತಲೆ ತುಂಬಿದ್ಲಲ್ಲ. ನನ್ಗೆ ಗೊತ್ತು ಕಣ ನನ್ನ ಸಾವಂತಿ ಮಗಳು ಈ ಕೆಲಸನೇ ಮಾಡೋದು ಅಂತ. ಅಲ್ಲ, ಎಷ್ಟು ಮಟ್ಟಿಗೆ ಮಾತಾಡ್ತಾವ ನೋಡಿ, ಎಷ್ಟು ಮಟ್ಟಿಗೆ. ಅಲ್ಲಕಲ್ಲ, ನಾನು ಹೇಳೋದು ಒಂದು ಎಲೆ ತಂದು ಕೊಟ್ಟಿದ್ದಿಲ್ಲ, ಒಂದು ಕಡ್ಡಿ ಹುಡಿ ತಂದು ಕೊಟ್ಟಿದ್ದಿಲ್ಲ, ಏನು ತಂದು ಕೊಟ್ಟಿ ಸಾಕಾಗಿದ್ದಿಲ್ಲ ನೀನು? ಎಲ್ಲನೂ ಒಯ್ದ ಬರ್ಬೇಕಾದ್ರೆ ತಗೊಬಂದು ಕೊಟ್ಬಿಟ್ಟು ಹೋಯ್ತದೆ. ನೀನೇನಾರೆ ನಮ್ಮ ಅವ್ವ ಹಿಂಗೆ ನಮ್ಮ ಅವ್ವನ ಒಂದ ಆಸೆ ಪಾಸೆ ಏನಾದ್ರು ಇದ್ದಲ್ಲ ನಿನಗೆ ನಮ್ಮ ಅವ್ವ ಅನ್ನೋದು?
ಅಲ್ಲ ಕಣವ, ಆರಂಭ ಮಾಡೋ ದುಡ್ಡು ನೀನೇ ಮಡಿಕೋತೀಯ, ಏನವ ಹಿಂಗಂತೀಯ ನೀನು?
ಅದ್ದಿ ಅದ್ದಿ ಅಕ್ಕೆ ಕೊಡು, ಅಕ್ಕೆಯ ಅದ್ದಿ ಅಕ್ಕೆ ಕೊಡು, ಎಲೆ ಕೊಡು. ತೆಗೆದು ಕೊಟ್ಟಿದ್ದಾರೆ ನಿಮ್ಮಪ್ಪ ಅಡ್ಕೆನೂ ಎಲ್ಲ ನಿಂಗೆ ಕೊಡಕ್ಕೆ. ಏಯ್ ಹೋಗಿ ಪೆದ ಮುಂಡದೆ.
ಅವ್ವ ಹಂಗನ್ಬೇಡ ಕಣವ, ಮುಗಿಗೆ ನಾವು ಗೊತ್ತಾದದು.
ಏನು ಸೀಮ್ಗಿಲ್ ಮಗಿ ನೋಡ್ಸ್ಬಿಟ್ಟನಲ್ಲ ಅಕ್ಕೆ ಅಂತಾನೆ. ದರ್ದ್ರ ಮುಂಡೆ ಅದೇ ಅದೆಲ್ಲಿ ಕೂತಿದ್ಲ ರೋ ಮುಂಡೆ. ಬಂದು ನನ್ನ ಮನೆಗೆ ಬಂದು ಒಂದು ಗಂಡೆ ಎತ್ಕೊಡಕ್ಕೆ ಯೋಗ್ಯತೆ ಇಲ್ಲ, ಎತ್ಕ ಕೂತಾಳೆ ಎಣ್ಣ.
ಅವ್ವ ಹಂಗನ್ಬೇಡ ಸುಮ್ಮನಿರವ.
ಓಲ ಜಾಸ್ತಿ ಮಾತಾಡಬೇಡ, ಇಟ್ಟಾಗಿರೋದು ನೋಡಲ್ಲ. ಅದ್ದಿ ಎಲ್ಲಿ ಕುತ್ಕಲನೆ? ಹಾ, ಬಂದ್ ತಲೆ ಮೇಲೆ ಕುತ್ಕೋ, ಇಳ್ಸ್ಕಲ.
ಏ ಇಳಿವಾಗೆಲ್ಲ ಹತ್ಬಾರ್ದು
ಎತ್ತಾಕ್ತೀನಿ. ಯಪ್ಪ ಯಪ್ಪ, ಏನ್ ತಲೆ ಮೇಲೆ ಕುತ್ಕತ್ತಲ್ಲ ಇದ್ರ ಬಾರಿ ಟಕ ಇಳ್ ಇಡ್ಕಲ. ಅಪ್ಪ ಅದ್ದಿನ ತಾನೇ ಹೇಳಿದ್ದು ತಲೆ ಮೇಲೆ ಕುತ್ಕೊ ಅಂತ.
ಬವ್ವ, ಹಂಗೆಲ್ಲ ಹೋಗ್ಬಾರ್ದು, ಅಜ್ಜಿ ತಲೆ ಮೇಲೆ ಕೂತ್ಕೊಂಡಾರ ಬಾ ನೀನು.
ಅದ್ದಿ ತಾನೇ ಹೇಳಿದ್ದು. ಪೆದ ಮುಂಡೆ ಏನ್ ಕಾಲಾಕ ಬಂದ್ಬಿಟ್ಲು ನನ್ನ ಗಂಡನ. ಅವಳು ಬಂದಿಸ್ಲೆ ತಿನ್ಕೊಂಡು ದರ್ದ್ರ ಮುಂಡೆ.
ಅವ್ವ ಅಪ್ಪನಿಗೆ ದಮ್ ಕಾಯಿಲೆ ಆಯಿತು, ಡಾಕ್ಟ್ರೆ ಹೇಳಿತಿಲ್ವಾ ಅವರು ಜಾಸ್ತಿ ದಿವ್ಸ ಬದುಕಕ್ಕಿಲ್ಲ ಅಂತವ.
ನಾಚಿಕೆ ಐಕಿವಲ್ಲ ತಿರ್ಗವ, ಅವಳ ಪರ ವಹಿಸ್ಕೊಂಡ್ ಮಾತಾಡ್ತೀಯಲ್ಲ ನೀನು. ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ಅವಳ ಪರ ಮಾತಾಡ್ತಿದ್ದಿಲ್ಲ ನೀನು. ತಿರ್ಗವ ಪರ ವಹಿಸ್ಕೊಂಡು ನಿಂತ್ಕೊತಾನೆ, ಪರ ವಹಿಸ್ಕೊಂಡು. ಅವತ್ತು ಯಾವತ್ತು ಸಾಯ್ದವನು ಅವಳು ಮದುವೆ ದಿವಸ ನೀ ಕರ ಸಾಯ್ಬೇಕು, ಅವಳು ನಮ್ಮ ಮನೆ ಒಳಗೆ ಬಂದಷ್ಟು ಸಾಯ್ಬೇಕು ಅನ್ನೋದು ಏನಿತ್ಲ ಹುಟ್ಟು ದರಿದ್ರ ಮುಂಡೆ.
ನೀನೇ ತನ್ನ ಓಡ್ ಮಾಡಿದ್ದು.
ಅತ್ಕೆ ಯಾಕಲ್ಲ, ಅತ್ಕೆ ಇಲ್ಲಿ ಗಂಟ್ಲು ಅಲ್ಲಿ ಕಚ್ಕೊಂಡು ಸುಮ್ಮನಾಗಿರೋದು. ನಾನು ಮಾಡಿದ್ರೆ ತಪ್ಪು ಅಂದ್ಬಿಟ್ಟೆಯ. ಇಲ್ದ ಹೋಗಿದ್ರೆ ನಾನು ಹೆಂಗೆ ಏನು ಅಂತ ಕಲ್ಸೋನು, ಏನು ಮಾಡಿಯೇ ಅದೊಂದು ಕಲ್ ಕಚ್ಕೊಂಡು ಸುಮ್ಮನಾಗಿವ್ನಿ.
ಆಯಿತು ಸುಮ್ಮನಿರವ, ಅವಳು ಏನವ ಮಾಡಾಳು, ಅಪ್ಪನ ದಮ್ ಕೈಲಾಯ್ತು, ಹೂ ಇಡೀ ಊರೇ ಹೇಳ್ತು ದಮ್ಮಿನ ಸತ್ತ ಅಂತ, ನೀನು ಒಬ್ಳೇ ಅಲ್ಗಾಗಿ ಹೇಳಿದ್ದು.
ಓಹೋ, ಜಾಸ್ತಿ ಮಾತು ಕಿತ್ತಾಡಿದ್ರೆ ಅಲ್ಲಿ ಉದುರಿಸ್ಬಿಡ್ತೀನಿ. ಓಲಾ ಬಾಯಿ ಮುಚ್ಕೊಂಡು ಓಲಾ ಓಲಾ ಬಂದಾರಂತೆ ಕಲ. ಅವತ್ತು ಹೇಳ್ ಹೇಳ್ ಕಳ್ಸಿತಿಲ್ವಾ, ಇವತ್ತು ಬರ್ತೀವಿ ಅಂದ್ಬಿಟ್ಟು ಹೋಗು. ಏನಾರೇ ಬಿರ್ಬಿರ್ನೆ ಅಡುಗೆ ಮಾಡಕ್ಕೆ ಹೇಳು. ಸಂಡೆ ಮೇಲೆ ಕೋಳಿ ಕುಯ್ಕಳಿ ಒಂದ.
ಹ್ಞೂ ಸರಿ ಕಣವ, ಆಯಿತು.
ಎತ್ತಾಳು ನೋಡು ಪ್ಯಾದ ಮುಂಡೆದ. ನನ್ನ ಕಣ್ಣು ಮುಂದ್ಗಡೆ ಇರಬೇಡ ಅಂತ ಹೇಳು. ಬುಟ್ಟಿ ಬುಟ್ಟಿ ಕಳಿಸ್ತಾಳೆ, ಅಜ್ಜಿ ತಕ ಹೋಗು ಅಜ್ಜಿ ತಕ ಹೋಗು ಅಂತ. ಈ ಹೆಣ್ಣು ಮುಂಡೆದ.
ಅವೆಲ್ಲ ಅನ್ಬೇಡ ಕಣವ, ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣು ಬಗ್ಗೆ ಮಾತಾಡ್ತೀಯ ಸರಿಯಾ?
ಹೋಗಿದ್ರೆ ಹೆಂಗೆ ಹೋಗಿತೀನಿ ಗೊತ್ತಿಲ್ಲ. ಬಿರ್ನೆ ಹಿಟ್ಟು ಮಾಡ್ಬಿಟ್ಟು ಇಟ್ಟಿಕ್ಬಿಟ್ಟು ಹೊಲ್ತ ಕರ್ಕೊಂಡು ಹೋಗಿ ನೀನು ಇರ್ತೀಯ. ಜಾಸ್ತಿ ಮಾತಾಡಬೇಡ. ಅವ್ವ
ದೇವಿ ಆಯ್ತಾ ಅಡುಗೆ?
ಹಾಂ ಮಾಡ್ತೇವ್ನಿ.
ಓ ಬಿರು ಬಿರು ಮಾಡು, ಏನೋ ಹೂವು ಬೈತಾ ಕೂತವಳೆ.
ಅದಕ್ಕೆ ಇದು ಒಲೆನೇ ಉರಿತಾ ಇಲ್ಲ, ನಾನು ಏನು ಮಾಡಣಿ? ಸೌದೆ ತಕ ಬನ್ನಿ ಅಂದ್ರೆ ನೀವು ಎಲ್ಲ ಸಸಿ ಸೌದೆ ಎಲ್ಲ ನೆನ್ ನಿಂತವೆ. ನೆನ್ನೆ ತಂದ್ಬಿಟ್ಟಿರ ಆಗೋದು ರಾತ್ರಿ ಮಳೆಗೆ ಎಲ್ಲ ನೆನ್ಕೊಂಡವೆ ನೋಡಿ. ಇಲ್ಲಿ ಸರಿಯಾಗಿ ಉರಿತಾನೂ ಇಲ್ಲ. ಈಗ ಒಂಚೂರು ಕಸ್ತೆ ಸೀಮೆಣ್ಣೆ ಹಾಕ್ಬಿಟ್ಟು.
ಓ ಇನ್ನೇನು ಮಾಡಿಯೇ? ಬಿರು ಬಿರ್ನ ಕಸು, ಬಿರು ಬಿರು ಮಾಡತ್ತಾಗ ಅಡುಗೆ. ಇಳಿಯವ ನೀನು, ಇಳಿಯವ ಕೆಳಗೆ.
ಆ ಅಪ್ಪ ತಿಂಡಿ ತಕೋದು, ಅಪ್ಪ ಬೋತಿ, ಆಮೇಲೆ ಗುಳ್ಳೆ ಪೆಪ್ಪಿ ಎಲ್ಲ ತಕೋದು. ಪುಟಿ ಇಳಿಕೆ ಇಳಿಕೆ ಇಳಿ ನೀನು.
ಕಾಸಿಲ್ಲ ಕಣವ, ನೋಡೋ ನಾಳೆಗೆ ತಕೊಟ್ಟನ್ ಸುಮ್ಕಿರು. ಲೇ ಗಿರೀಶ್ನು ಗಿರೀಶ್ ನಿರ್ತಿರು ಬರ್ತಾಯಿದಾರಂತೆ. ಬಿರು ಬಿರು ಅಡುಗೆ ಮಾಡು.
ಒಲೆ ಉರಿದ್ರಲ್ವ ಮಾಡೋದು? ಹ್ಞೂ ಮಾಡ್ತೀನಿ ಸುಮ್ಮನಿರಿ. ಅಲ್ಲ ಬೆಣಿಗೆ ಒಂಚೂರು ತಿಂಡಿ ತಕೊಡಕ್ಕೆ ಹಂಗೆ ಆಡ್ತೀರಲ್ಲ ನೀವು. ನಿಮ್ಮ ಅವ್ವನ್ ತಾವು ಕಾಸು ಕೇಳೋಕ್ಕಾಗ್ದೋದ್ಮೇಲೆ ಬೆಳ್ದ್ಬಿಟ್ಟು ಬೆಳೆದ್ಬಿಟ್ಟು ಎಲ್ಲ ನಿಮ್ಮ ಅವ್ವನಿಗೆ ಕೊಟ್ಬಿಡ್ತೀರಲ್ಲ ಸರಿಯಾ ನೀವು? ನಮಗೂ ಬೇಕು ಅಂದ್ಬಿಟ್ಟು ಸಿ ಮಾರಿದಾಗ ದುಡ್ಡು ಕಾಸು ಮಡಿಕೋಬೇಕು ತಾನೇ.
ಅಯ್ಯೋ ಸುಮ್ಮನಿರು, ಮುಡಿಕೊಬಿಟ್ರೆ ಸುಮ್ಮಬಿಟ್ಟಾಳೆ ಅವ್ವ. ನಿಂಗೆ ಗೊತ್ತು ತಾನೆ ಅವಳು ಹೆಂಗೆ ಆಡ್ತಾಳೆ ಅಂದ್ಬಿಟ್ಟು.
ಮಗ ತಿಂಡಿ ಬೇಕು ಅಂತದೆ ತಕೊಡಾಗಿ.
ಹಾಂ ಅವು ತಾವು ಇಸ್ಕೊತೀನಿ ಸುಮ್ಕಿರು, ಇಸ್ಕೊಂಡೋಗಿ ತಗೊಬತ್ತೀನಿ. ಮಾಡು ಬಿರು ಬಿರು ಅಡುಗೆ. ಅವ್ವ ಒಂದು ಎರಡು ರೂಪಾಯಿ ಕಾಸು ಕೊಡವ ಇಲ್ಲಿ.
ಯಾಕ್ಲಾ ಯಾಕ್ಲಾ ಎರಡು ರೂಪಾಯಿ ನಿನಗೆ?
ಹಾಂ ನನಗೆ ಬೀಡಿ ತಗೋಬೇಕಾಗಿತ್ತು. ಒಂದು ಬೀಡಿ ಬೀಡಿ ಬೆಂಕಿಪಟ್ಟಣ. ಮಗ ಕಾ ತಿಂಡಿ ಕೇಳ್ತಾವಳೆ.
ಇಳಿಸ್ಲಾ ಕೆಳಕ್ಕೆ? ಅವಳು ಬೇರೆ ಅಂಬರಿ ಮೇಲೆ ಕೂತ್ಕೊಂಡು ಕೂತ್ಕೊಳ್ಳಿವೆ. ಇನ್ನೇನಾರೇ ಅವು ಗಂಡು ಉಟ್ಬಿಟ್ಟಿದ್ರೆ ಇನ್ನೆಷ್ಟು ಮಟ್ಟಿಗೆ ಹಾಲಾಡ್ಬಿಡಿವೋ.
ಅವ್ವ ನೋಡದ ಬಿಡವ, ನೋಡದ ಬಿಡು, ಇನ್ನೊಂದ್ಸತಿ ಆಯ್ತದಂತೆ.
ಏನಾದದ್ಲ ಏನಾದದು? ಆಯ್ತು ಚೆನ್ನಾಗಿ ಆಯ್ತದ ಕಣಪ್ಪ, ಹೊಸ ಚೆನ್ನಾಗಿ ಹಾಕಿಲ್ಲ. ಅವಳು ನೋಡವಳು ಮಕ್ವ, ಅವಳು ಗಂಡೇರೋ ಮಕ್ವ, ಅವಳು ಯಾವುದೇ ಕಾರಣಕ್ಕೂ ಗಂಡೇರಕ್ಕಿಲ್ಲ.
ಅವ್ವ ಅವೆಲ್ಲ ಯಾಕೆ, ಕಾಸು ಕೊಡ ಒಂದು ಎರಡು ರೂಪಾಯ.
ಹ್ಞೂ ನಾಚಿಕೆ ಹಾಕಿವ ಸರಿ ಗಂಡ್ಸಾಗಿ ನನ್ನ ಕಾಸು ಕೇಳ್ತೀಯಲ್ಲ ನೀನು, ಮಾನ ಮರೋದಿಲ್ಲ ನನಗೆ.
ಓ ಮಗ ಈಗ ಬಂದ ಗಿರೀಶ, ಈಗ ಬಂದ್ಲ? ಹಾಂ ಅಣ್ಣ ಈಗ ಬಂದೆ, ಚೆನ್ನಾಗಿದ್ಯಾ? ಹ್ಞೂ ಕಲ ಚೆನ್ನಾಗಿವ್ ಮಗ, ಚೆನ್ನಾಗಿದ್ಯಾ?
ಹಾ ಬಾವಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಓ ನಾನು ಸುಮಾರಾಗಿ ಇವ್ನಿ ಕಣವ.
ತಿಕವ ತಿಕವ ತಂದಾಕಿದ್ದೀಯಾ? ಏನೇ ಮಾತಾಡಕ್ ಬರಲ್ವಾ ನಿನ್ಗೆ? ಅದೇನು ತಿಕ್ಕವ ತಿಕ್ಕವ ಅಂತ ಇದೀಯಾ? ನ್ಯಾಯವಾಗಿ ಮಾತಾಡೋದು ನೀನು. ಅಯ್ಯೋ ಈಗ ಬಂದವ. ಅದಕ್ಕೆ ಏನು ಗೊತ್ತದ ಅದು ಮಾತಾಡಕ್ ಬೇರೆ ಬಂದದ ಅದಕ್ಕೆ ಮುದೇವಿಗೆ. ಬವ ಬವ ಬಾ, ಮೂದೇವಿಗೆ ಮಾತಾಡಕ್ ಬೇರೆ ಬರ್ತದೆ ಕತೆ. ಏನತ್ತೆ ಮನೆ ಬಕ್ಲು ಬಂದ್ರು ಇವಾಗ ಬಂದ್ರು ಅಂತ ಕೇಳಕ್ಕೆ ಮನೇಲಿ ಯಾರು ಹೆಂಗಸ್ರಿಲ್ವಾ? ಮಿನಿಸ್ಟ್ರ್ ಮಗಳು ಒಳಗೆ ಸೇರ್ಕೊಂಡು ಕೂತಾಳೆ ಕಣವ.
ಓ ಕರಿತೀನಿ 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 ತಡವ. ಹಿಂದ್ಗಡೆ ಕೊಟ್ಟಿಗೆ ಅಡುಗೆ ಮಾಡ್ತಾವಳೆ, ಕೇಳ್ಸಕ್ಕಿಲ್ಲ ಕಣ.
ಅಲ್ಲ ಬಾಬಾ, ಏನ್ ಬಾಬಾ ಇಷ್ಟೊಂದು ಜೋರಾಗಿ ಮಾತಾಡ್ತಾ ಇದೀವಿ, ನಿಮ್ಮ ಹೆಂಡತಿ ಕೇಳಿಸೋದೇ ಇಲ್ವಾ? ಏನಕ್ಕೆ ನಾವಲ್ಲಿ ಕೆಲಸ ಮಾಡಿ ಮಾಡಿ ಕಳಿಸ್ತಾ ಇರೋ ದುಡ್ಡು ಜಾಸ್ತಿ ಆಗ್ತಾ ಇದೆ ಹೆಂಗೆ?
ಇರವ, ಬೇಜಾರು ಮಾಡ್ಕೋಬೇಡ, ಕಳಿಸ್ತೀನಿ ಇರು, ಕರ್ಕೊಬತ್ತೀನಿ ಕರ್ಕೊಬತ್ತೀನಿ ಅವಳನ್ನ.
ಹಾಂ ದೇವಿ, ಆ, ಮತ್ತೆ ಗಿರೀಶ್ನೋ ಗಿರೀಶ್ ಇರ್ತೀನಿ ಬಂದವ್ರೆ, ಬಾ ಮಾತಾಡ್ಸ್ ಬಾ.
ಓ ಬಂದ್ರಾ? ಹ್ಞೂ ಬರ್ತೀನಿ. ಓ ಈಗ ಬಂದ್ರಾ?
ಹ್ಮ್ ಈಗ ಬಂದ.
ಓ ಚೆನ್ನಾಗಿದ್ಯಪ್ಪ ಗಿರೀಶ?
ಅಯ್ಯೋ ಏನಕ್ಕೆ ಏನು ಚೆನ್ನಾಗಿರಕಾಯ್ತದೆ, ನೀವಾರೇನೋ ತಂದಾಕಿದ್ನ ತಿನ್ಕೊಂಡು ಆರಾಮಾಗಿದ್ದೀರಾ, ನಾವಲ್ಲಿ ಕೆಲಸ ಮಾಡಬೇಕು. ಏನ್ಲ ಮಗ ಬಂದ ತಕ್ಷಣವ ಹಿಂಗಂತೀಯಲ್ಲ. ಅಲ್ಲಣ್ಣ, ಅದ್ರಲ್ಲೇನು ಬೇಜಾರು ಮಾಡ್ಕೊಳ್ಳೋದಿದೆ, ಇರೋದೇ ಅಲ್ವಾ ಹೇಳ್ತಾ ಇರೋದು. ಇವಾಗ ನಾವು ತಂದಾಕಿದ್ದೆ ತಾನೇ ನೀವು ತಿನ್ಕೊಂಡು ಕುಂತಿರೋದು. ನೀವು ಆರಾಮಾಗಿದ್ದೀರಾ, ನಾವು ಅಲ್ಲಿ ಹೊರಗಡೆ ಎಷ್ಟು ಕೆಲಸ ಮಾಡಬೇಕು.
ಅಯ್ಯೋ ಆ ಮೂದೇವಿಗಳಿಗೆ ಏನು ಗೊತ್ತಾದದು ಬಾಲ. ನಡ್ರಲ್ಲ ಒಳಕ್ಕೆ, ನಡ್ರಿ ನಡ್ರಿ.
ಅತ್ತೆ ತಗೊಳ್ಳಿ, ನಿಮ್ಗೆ ಬೇಕಾಗಿರೋ ಎಲೆ ಹಡಕೆ ಕಡ್ಡಿ ಪುಡಿ ಎಲ್ಲ ತಂದಿದ್ದೀವಿ.
ಅಯ್ಯೋ ಬಿಡವೆ ಬಿಡು, ಹೆಂಗೋ ನೀನಾರೆಯ ನನ್ನ ಅರ್ಥ ಮಾಡ್ಕೊಂಡು ನನ್ಗೆ ಬೇಕಾಗಿರೋ ತಂದು ಕೊಟ್ಟಲ್ಲ. ಗಿರೀಶ ಹ್ಮ್, ಮಗ ಬೋ ಊಟ ಮಾಡು.
ಹಾ ಊಟ ಬೇಡ ನನ್ಗೆ ಇವಾಗ.
ಅಯ್ಯೋ ಹೋಗ್ ಮಗ, ಎಷ್ಟೊತ್ತಾಗದೆ, ಹೋಗಿ ಮೊದಲು ಊಟ ಮಾಡೋಗು.
ಅವರೆಲ್ಲ ಊಟ ಮಾಡಲಿ ಬಿಡಿಯತ್ತೆ, ತಡರ್ಕ್ ಊಟ ಮಾಡೋಕ್ಕಾಗುತ್ತೆ ನಾವು.
ಅಯ್ಯ ಯಾಕೆ ಏನು ಏನು ಕೊಟ್ಟು ಕಟ್ಟಾಕಿದ್ದಾಳ ಅವಳು? ಏನೇನಾರು ಅಪ್ಪನ ಮನೆ ಹೊತ್ಕೊಬಂದಿದ್ದಾಳ? ನೀನಾರೆಯ ಈ ಮನೆಗೆ ಸೇರುತ್ತಾವಿಂದಾನೇ ಈ ಮನೆ ಎಲ್ಲಾನು ರೆಡಿ ಮಾಡಿಸ್ತೆ, ಇಷ್ಟೆಲ್ಲ ಚೆನ್ನಾಗಿ ಮಾಡ್ಕೊಬೈತಿದೀಯ. ಅವಳೇನು ದವಾಕಿದ್ದಾಳ?
ಅಲ್ಲ ಅತ್ತೆ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ನಾನು ಮದುವೆ ಆಗಿ ಬಂದಾಗ ಮನೆ ಹೇಗಿತ್ತು ಏನೋ, ಗಿರೀಶ್ನ ಲವ್ ಮಾಡಿ ಮದುವೆ ಆಗಿದ್ದೀನಿ ಅಂದ್ಬಿಟ್ಟು ಇದೆಲ್ಲ ಮನೆ ರೆಡಿ ಮಾಡಿಸ್ದೆ. ಆ ಗೋಡೆ ಮೇಲೆಲ್ಲ ಗೀಚಿ ಆ ಥರ ಎಲ್ಲ ಮಾಡಿದಾರಲ್ಲ, ನಿಮ್ಮ ಮನೆ ಕುಲನ ಇದು?
ಅದಲ್ಲ ದರ್ದ್ರ ಬೇವರ್ಸಿ ಮುಂಡೆದು ಅದು ಹಂಗೆ ಗೀಜಿ ಗೀಜಿ ಮಡ್ಗೋದು ಕಣ್ಮಗ. ಅತ್ತೆ ಮಕ್ಳು ಕಂಡಿದ್ದವ ಹಂಗೆಲ್ಲ ಅನ್ಬೇಡಿ ನೀವು. ಹಂಗೆ ಅನ್ನೋದು ಕಂಡೆ ನಾನು. ಏನೇ ಮಾಡ್ಕಡಿ ಈಗ? ಏನ್ ಮಾಡ್ಕಡಿಯ ನೀನು? ಹಂಗೆ ಅಂತೀನಿ. ಏನೀಗ?
ಅವ ಏನವ ನೀನು, ಅವ್ರು ದುಡ್ಡು ಸಂಪಾದನೆ ಮಾಡ್ತಾರೆ ಅಂದ್ಬಿಟ್ಟು ಅವ್ರ ಮುಂದ್ಗಡನ ಅವಮಾನ ಮಾಡ್ಬಿಡಕನವ.
ನೀನು ಮಾಡ್ತೀಯಲ್ಲಪ್ಪ ಸಂಪಾದನೆಯ? ನಾಲ್ಕು ವರ್ಷ ಯಾವಾರ ಮಾಡ್ಲಿ ಅಂತ ಕೊಟ್ಟಿದ್ಕೆ ಮಾಡ್ದಲ್ಲ, ಮನೆನೇ ಮುಳುಗ್ಸ್ ಮಡಗಿದೆ. ನೀನು ನ್ಯಾಯವಾಗಿ ಬುದ್ಧಿ ಕಲ್ತಿದ್ರೆ ಯಾಕೆ ಹಂಗೆ ಆಗ್ಬೇಕಾಗಿತ್ತು?
ಓ ಏನು ನಾನಿಲ್ಲಿ ಹೊಲ್ತ ಮೇಲೆ ಕೆಲಸ ಮಾಡಿ ಸಂಪಾದನೆ ಮಾಡಿ ದುಡ್ಡು ಕೊಡಕ್ಕೆ ನಿನಗೆ ನಾನೇನು ಮಡಿಕೊಬಿಟ್ಟೆನಾ?
ಮಡಿಕೋ ಮಡಿಕಲ ಮಡಿಕೋ ನೀನುವೇ. ಹೊಸಿ ಚೆನ್ನಾಗಿ ನೀನು ಸಂಪಾದನೆ ಮಾಡಿ ದಬಕ್ಕಾಕಿಲ್ಲ ಬಿಡು ನೀನು. ಭಾಳ ದಬಾಕ್ತೀಯ ನೀನು. ನೀನು ಹೊಸಿಯಾ ದಬಾಕ್ತಾ ಇರೋದು ನೀನು. ಓಲಲ್ಲ ಓಲ ಇಸ್ಪಿಟಾಡಕ್ ಪಾಠ ಹಾಕ್ಬಿಟ್ಟು ಯಾವ ಥರ ನೀನು ಮಾಡ್ದೆ ನಾನು ನಾನು ಕಂಡಿವ್ನಿ ಕತೆ ಕೂತ್ಕಲ.
ಅವ ಹಾಗೆಲ್ಲ ಈಗ ಬಿಟ್ಬಿಟ್ನಿಲ್ವವ?
ಬಿಟ್ಬಿಟ್ಟೆ ಅನ್ಬಿಟ್ಟು ಬಿಟ್ಬಿಟ್ಟೆ ಈಗ ಕಾಸಿಕ್ಕರು ಅದೇ ಆಡೋದು ನಿನ್ ಕತೆ ಕೂತ್ಕಲ ಸುಮ್ಮನೆ ಬಾಯಿ ಮುಚ್ಕೊಂಡು. ಅಲ್ಲ
ಏನತ್ತೆ, ನಾವು ಬಂದಿರೋದು ಇಷ್ಟ ಇಲ್ಲ ಅನಿಸುತ್ತೆ ಅವ್ರಿಗೆ. ಹೋಗ್ತೀನಿ ನಾನು.
ಅದಕ್ಕವ ನೀನೇ ಕೋದಿ ಹೋಯ್ತಾಳ ಅವಳು, ನಾನು ಅಪ್ಪನಟ್ಟಿಂದ ಹೊತ್ಕೊಂಡಿದ್ದಾಳ. ನೀನಾರೆಯ ಈ ಮನೆ ಲಕ್ಷ್ಮಿ ಮಹಾಲಕ್ಷ್ಮಿ ನೀನು. ಅಲ್ಲ ಹಾ ದರ್ದ್ರ ಮುಂಡೆ ನನ್ನ ಮನೆಗೆ ಬಂದ ತಕ್ಷಣವೇ ನನ್ನ ಗಂಡನ ತಿನ್ಕೊಂಡು ಆ ನನಗೆ ಎಷ್ಟು ಅಯ್ಯೋ ಅಪ್ಪ ಅನ್ಸಕ್ಕಿಲ್ಲ ನನಗೆ. ನನ್ನ ಗಂಡ ನನ್ನ ನೆನ್ಸ್ಕೊಂಡ್ರು ಇವತ್ತಿಗೂ ಕಣ್ಣಲ್ಲಿ ರಕ್ತ ಬರ್ತದೆ ಗೊತ್ತಾ? ಅದೇ ಕಣ್ಣಲ್ಲಿ ರಕ್ತ ತೋತು ನೋಡ್ತೀನಿ ಹಂಗಿದ್ದದು. ನೋಡು ನೋಡು ದುರಾಂಕರ್ವ ಹೆಂಗ್ ಕಲ್ಸೋಳೆ, ಅವಳಂಗೆ ಕಲ್ಸೋಳೆ ಬುದ್ಧಿಯ. ಅದೇ ನೀನೆ ತಾನೇ ಹೇಳಿದ್ದು ತೋತು ಅದ್ದಿ ರಕ್ತ ನೋಡ್ಬೇಕು ನಾನು.
ಏನತ್ತೆ ಈ ಥರ ನಮ್ಮ ಮನೆ ಮಾಡಿಕೊಳ್ಳೋದು? ನೀಟಾಗಿ ಒರ್ಸಿಸಿ, ದಿನಕ್ಕೆ ಎಷ್ಟು ಸಲ ಒರೆಸ್ತೀರಾ?
ಹಾ ಒತ್ತರ ತೋರ್ಸ್ಬಿಟ್ಟು ಅಲ್ಲಿ ತಕೋಯ್ತಾಳೆ, ಇನ್ನೆಲ್ಲಿ ಒರ್ಸೋಳು ಅವಳು? ಒಂದು ದಿವಸಕ್ಕೆ ಒಂದೇ ಸತಿ ಕಣವೆ.
ಹ್ಞೂ, ಮನೆ ಹಾಳಾಗೋಗುತ್ತೆ ಹಿಂಗಾದ್ರೆ. ನಾಲ್ಕು ಸಲ ಒರೆಸ್ಬೇಕು. ಇಲ್ಲದೆ ಹೋದ್ರೆ ಅವ್ರ ಅವ್ರ ಅವ್ರದ್ದೇನಿದೆ ಅವ್ರು ಕೊಟ್ಬಿಡಿ, ನಮ್ದೇನಿದೆ ನಾವು ತಗೊಳ್ತೀವಿ ನಾವು.
ಏನು ಕೊಟ್ಟರು ಕೊಟ್ಟಿಲ್ವಾ ಕೊಟ್ಟಿಗೆ? ಇರ್ಲಿ ಬಿಡು ಅಲ್ಲಿ. ಇದೇನಿದ್ರು ನೀನು ರೆಡಿ ಮಾಡ್ಸಿರೋದು ನಿನಗೆ ಸೇರ್ತಕ್ಕದ್ದು ಹೊರ್ತು ಮದುವೆ ದಿವ್ಸಲೇ ನನ್ನ ಗಂಡನ ತಿನ್ಕೊಂಡ್ಲಲ್ಲ ಅವಳಿಗೆ ಸೇರೋ ತಕ್ಕನದ್ದಲ್ಲ. ಇದೆಲ್ಲ ನೀವು ಮಾಡ್ಸಿರೋದು. ಏನೋ ಇರ್ಬೋದು ನಗ್ ನಗಿತಾ ಇರ್ತೀನಿ ಅಂದ್ರೆ ಇಲ್ದರೆ ಹೋಲಿ ಬಿಡು ಕೊಟ್ಟಿಗೆಗೆ.
ಅಲ್ಲ, ನಾವು ಬರೋದು ನೋಡಿದ್ರೆ ಅಪ್ರೂಪಕ್ಕೆ ಬರ್ತೀವಿ. ಏನತ್ತೆ ಇದು, ಬಂದ ತಕ್ಷಣ ನೆಮ್ಮದಿ ಇಲ್ವಲ್ಲ ನಮಗೆ? ನೆಮ್ಮದಿ ಕೊಡ್ತಾ ಇದ್ದೀರಾ ಮನೇಲಿ, ಜಗಳ ಮಾಡ್ತಾ ಕೂತಿದ್ದೀರಲ್ಲ.
ಜಗಳ ಗಂಟೆ ಕಣವೇ, ಜಗಳ ಗಂಟೆ ಹಿಂಗೆ ನನ್ ಕುಟ್ಟೆ ಕಯ್ಯ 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 ಅಂತಾಳೆ. ಅತ್ತೆ ಈಗ ಜಗಳ ತೆಗ್ದಿದ್ದಾರ ನೀವು ತಾನೇ. ಕುತ್ಕಣೆ ಕುತ್ಕೋ, ಜಾಸ್ತಿ ಮಾತಾಡಬೇಡ ನೀನು. ಬಾಯಿ ಮೇ ಕೊಡಿತೀನಿ, ಬಾಯಿ ಮೇಕೆ ನಿನಗೆ ಜಾಸ್ತಿ ಮಾತಾಡಿದ್ರೆ. ಲಾವಡಿ ಹೋಗು, ಊಟ ರೆಡಿ ಮಾಡು. ಹ್ಞೂ ಸರಿ ಆಯಿತು.
ನಾಲ್ಕಲ್ಲ ಮಗ, ಅವಳು ಏನು ಅಂದ್ಲು ಅಂತ ತೆಗ್ದಿದ್ದೆ ನೀವು ತಾನೇ ಜಗಳವ. ಮನೆ ಅಷ್ಟು ಚೆನ್ನಾಗಿ ಮಡಿಕೊಂಡವಳೆ, ಇನ್ನೂ ಹೆಂಗೆ ಮಡಿಕೊಂಡಳ? ಮನೇಲಿ ಕೆಲಸ ಹೊಲ್ತಾವ ಕೆಲಸ ಅವಳಿಗೂ ಪಾಪ.
ನೋಡ್ದಪ್ಪ ನೋಡ್ದೆ ಹೆಂಗ್ ಪರವಹಿಸ್ಕೊಂಡ್ರು ಎತ್ತಿ ಅನ್ಬಿಟ್ಟು ಹಿಂಗೆ ಅಲ್ಲ, ಹಿಂಗೆ ಹಿಂಗೆ.
ಅತ್ತೆ ಬಂದ್ಬಿಡಿ ನೀವು ನಮ್ಮ ಜೊತೆ, ಅಲ್ಲೇ ಇರಿವ್ರಂತೆ ನಮ್ಮ ಜೊತೆ. ಸಿಟಿಲೇ ಬ್ಯಾಂಗ್ಳೂರಲ್ಲೇ ಇರಿವ್ರಿ, ಬಂದ್ಬಿಡಿ. ಇವರೇ ಇರ್ಲಂತೆ. ಈ ಮನೆನ ಬಾಡಿಗೆ ಕೊಟ್ಬಿಟ್ಟು ಅವ್ರನ್ನ ಕೊಟ್ಟಿಗೆ ಕಳಿಸ್ಬಿಟ್ಟು ಬಂದ್ಬಿಡಿ ನೀವು.
ಹಂಗೆ ಮಾಡೋದು ಜಾಸ್ತಿ ಆಡಿದ್ರೆ ಏನೋ ಓಲಿ ಎತ್ತಾಗೆ ಅನ್ಕೊಂಡು ಸುಮ್ಮನಾಗಿವ್ನಿ. ಇವು ಹಿಂಗೆ ಆಡಿದ್ರೆ ಕೊಟ್ಟಿಗೆ ತಳ್ತೀನಿ, ಸುಮ್ಮನೆ ಇರಕ್ಕಿಲ್ಲ ನನ್ನ ಮಾತ್ರವೇ. ಕೊಟ್ಟಿಗೆ ತಳ್ಳೋದೇ ನನ್ನ ಮಾತ್ರವೇ, ಅದಂತೂ ಗ್ಯಾರಂಟಿ. ಏನೋ ಓಲಿ ಚಪಪ್ಪ ಅನ್ಕೊಂಡು ಇರ್ಸ್ಕೊಂಡ್ರೆ ದೂರಾಂಕಾರ ತೋರ್ತವೆ. ದೂರಾಂಕಾರದ ಮುಂಡೆವು ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.